Audio Jungle.
ತಮ್ಮ ಜೀವನದಲ್ಲಿ ಮಾಡಿದ ತಪ್ಪುಗಳನ್ನು ತಿದ್ದುಕೊಂಡು ಸಮರ್ಪಣಾ ಮನೋಭಾವದಿಂದ ಭಗವಂತನನ್ನು ಶರಣು ಹೊಕ್ಕರೆ ಆತ ನಮ್ಮ ದುರಿತಗಳನ್ನು ದೂರ ಮಾಡುವುದರಲ್ಲಿ ಸಂದೇಹವೇ ಇಲ್ಲ. ಇದಕ್ಕೆ ಉತ್ತರ ಮಹಾಭಾರತದಲ್ಲಿ ಬರುವ ಸುಧನ್ವನೇ ಸಾಕ್ಷಿ ಎಂದು ವಿಶ್ರಾಂತ ಪ್ರಾಚಾರ್ಯ ಪ್ರೊಫೆಸರ್ ಇ ಎನ್ ಅನಸೂಯ ನುಡಿದರು.
ಕರ್ನಾಟಕ ಗಮಕ ಕಲಾ ಪರಿಷತ್ತು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೆಂಗಳೂರು, ಗಹನ ಯೋಗ ಕೇಂದ್ರ ಹಾಗೂ ಪರಿಷತ್ತಿನ ಹಾಸನ ಜಿಲ್ಲಾ ಘಟಕದ ಸಹಯೋಗದೊಂದಿಗೆ ನಗರದ ಹೇಮಾವತಿ ನಗರದ ಒಂದನೇ ಮುಖ್ಯ ರಸ್ತೆಯಲ್ಲಿರುವ ಕೈಗಾರಿಕೋದ್ಯಮಿ ನಿಟ್ಟೂರು ಜಯರಾಮ್ ಅವರ ನಿವಾಸದಲ್ಲಿ ಇತ್ತೀಚೆಗೆ ಏರ್ಪಡಿಸಿದ್ದ ಗಮಕ ಕಾರ್ಯಕ್ರಮದಲ್ಲಿ ಮಹಾಕವಿ ಲಕ್ಷ್ಮೀಶ ವಿರಚಿತ ಜೈಮಿನಿ ಭಾರತದಿಂದ ಆಯ್ದ ಭಕ್ತ ಸುಧನ್ವ ಎಂಬ ಕಾವ್ಯ ಭಾಗಕ್ಕೆ ವ್ಯಾಖ್ಯಾನ ಮಾಡುತ್ತಾ ಸುಧನ್ವನ ಹರಿಭಕ್ತಿಯ ಶ್ರೇಷ್ಠತೆಯನ್ನು, ಹರಿನಾಮದ ಮಹಿಮೆಯನ್ನು ರಸವತ್ತಾಗಿ ಶ್ರೋತೃಗಳಿಗೆ ಮನಮುಟ್ಟುವ ರೀತಿಯಲ್ಲಿ ವಿವರಿಸಿದರು. ಕರ್ನಾಟಕ ಗಮಕ ಕಲಾ ಪರಿಷತ್ತಿನ ರಾಜ್ಯ ಉಪಾಧ್ಯಕ್ಷ, ಹಾಸನ ಜಿಲ್ಲಾ ಘಟಕದ ಅಧ್ಯಕ್ಷರು ಆದ ಕನ್ನಡ ಕಲಾಶ್ರೀ ಗಣೇಶ್ ಉಡುಪ ಅವರು ರಸಕ್ಕೆ ತಕ್ಕ ರಾಗಗಳನ್ನು ಅಳವಡಿಸಿ ಸುಶ್ರಾವ್ಯವಾಗಿ ಹಾಡಿದರು. ಕಾರ್ಯಕ್ರಮದಲ್ಲಿ ವಿಶ್ರಾಂತ ಪ್ರಾಚಾರ್ಯ ಎಚ್ ವಿ ಲಕ್ಷ್ಮೀನಾರಾಯಣ, ಉಪನ್ಯಾಸಕ ವೇಣುಗೋಪಾಲ್, ಗಮಕ ವಿದುಷಿ ರುಕ್ಮಿಣಿ ನಾಗೇಂದ್ರ, ಯೋಗ ಗುರು ಪರಮೇಶ್, ಯೋಗಗುರು ಹೇಮಾ ಕುಮಾರಸ್ವಾಮಿ, ಕೃಷ್ಣ ವಿಶ್ವನಾಥ್ ರಾವ್ ಚಾವಣ್, ಸವಿತಾ ಸಂಜು, ಸರೋಜಮ್ಮ, ಶಾಂತ ಚಂದ್ರಶೇಖರ್, ಪೋಸ್ಟ್ ವೇಣುಗೋಪಾಲ್, ಪರಮೇಶ್, ರಾಜೇಂದ್ರ, ಪ್ರೇಮಲತಾ ರಾಜೇಂದ್ರ ಮತ್ತಿತರರು ಉಪಸ್ಥಿತರಿದ್ದರು. ಗಮಕ ವಿದುಷಿ ರುಕ್ಮಿಣಿ ನಾಗೇಂದ್ರ ಸ್ವಾಗತಿಸಿದರೆ ಪರಮೇಶ್ ಅವರು ವಂದಿಸಿದರು.
ತಿದ್ದನು ಆ ಸುಧನ್ವಂ ಮರೆಯದೆ. ಎಲ್ಲರೂ ಅರ್ಥ ಆಗುತ್ತೆ ಅಲ್ವಾ? ಈಗ ಮುಂದಕ್ಕೆ ಹೋಗೋಣ. ಅರಸ ಕೇಳ್ ಆಶ್ಚರ್ಯಮಂ ಅರಸ.
Srinivas, T V forty six Malenadu news, Hassan.